Hi friends, welcome to Flavour by Shiva channel. ಇವತ್ತಿನ ಸ್ಪೆಷಲ್ ಏನು ಗೊತ್ತಾ? Chicken nuggets ಸಖತ್ತಾಗಿರುತ್ತೆ, ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿರುತ್ತೆ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ದಯವಿಟ್ಟು ಮಾಡ್ಕೊಳ್ಳಿ. ಹಾಗೆ ನನ್ನ ವೀಡಿಯೋಸ್ನ ಡೈಲಿ ವಾಚ್ ಮಾಡ್ತಾಯಿರಿ. ನಿಮಗೆ ಖುಷಿ ಅನಿಸಿದ್ರೆ ಒಂದು ಲೈಕ್ ಕೂಡ ಕೊಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಕೂಡ ನನ್ನ ಚಾನಲ್ನ ಶೇರ್ ಮಾಡಿ. ನೋಡಿ, ನಾನೊಂದು ಕಾಲು ಕೆ ಜಿಯಷ್ಟು ಚಿಕನ್ ತೊಗೊಂಡಿದ್ದೀನಿ, ಬೋನ್ಲೆಸ್ಸು ಇದು. ಆಮೇಲೆ ಒಂದು ಬೌಲಲ್ಲಿ ಬ್ರೆಡ್ ಕ್ರಮ್ಸು, ಬ್ರೆಡ್ದು ಪೌಡ್ರದು ಎರಡು ಮೊಟ್ಟೆ ತೊಗೊಂಡಿದ್ದೀನಿ. ಇನ್ನೊಂದು ಇದರಲ್ಲಿ ಈಗ ಮತ್ತೊಂದು ಕಪ್ಪು ತಗೊಂಡು ಅದರಲ್ಲಿ ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಹಾಕ್ಕೊಳ್ಬೇಕು. ಆಮೇಲೆ ಇದನ್ನು ಏನು ಮಾಡಬೇಕು ಅಂತ ನಾನು ಹೇಳ್ತೀನಿ. ಒಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ಮೇಲೆ ಅದೇ ಬೌಲಲ್ಲೇ ಎಲ್ಲ ಹಾಕ್ಕೊಳ್ಳಿ. ಒಂದು ಒಂದು ಸ್ಪೂನು ಧನಿಯಾ ಪೌಡ್ರು, ಒಂದು ಸ್ಪೂನು ಅಚ್ಕಾರದ ಪುಡಿ, ಮತ್ತು ಪೆಪ್ಪರ್ ಪೌಡ್ರು ಒಂದು ಕಾಲು ಸಣ್ಣ ಸ್ಪೂನಲ್ಲಿ, ಮತ್ತು ಇನ್ನೊಂದು ಸಣ್ಣ ಸ್ಪೂನಲ್ಲಿ ಜೀರಿಗೆ ಪೌಡ್ರ್ ಹಾಕ್ತಾಯಿದ್ದೀನಿ. ಆಮೇಲೆ ಉಪ್ಪು ಹಾಕ್ಕೊಳ್ತೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದ್ರ ಜೊತೆಗೆ ಆ ಬ್ರೆಡ್ದು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀವಲ್ವ ನಾವು, ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಳ್ಳೋದಷ್ಟೇ ಬ್ರೆಡ್ಡನ್ನ, ಅದನ್ನು ಒಂದು ಸ್ಪೂನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಮೊಟ್ಟೆ ಎರಡು ಮೊಟ್ಟೆ ಇಟ್ಕೊಂಡಿದ್ನಲ್ಲ, ಅದನ್ನು ಬೀಟ್ ಮಾಡಿದೆ. ಮಾಡಿಬಿಟ್ಟು ಅದನ್ನು ಒಂದು ಎರಡು ಸ್ಪೂನ್ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದು ನಮಗೆ ಹೊರಗಡೆ ಎಲ್ಲ ಸಿಗುತ್ತೆ ಚಿಕನ್ ನಗೆಟ್ಸು, ಬಟ್ ಏನು ಖಾರ ಗೀರ ಏನೂ ಇರಲ್ಲ, ಸುಮ್ಮನೆ ಒಂದು ಉಪ್ಪಾಕಿ ಬೇಯಿಸ್ದಂಗಿರುತ್ತೆ ಅಷ್ಟೇ. ಇದನ್ನು ಮಾಡಿ ನೀವು ಒಂಚೂರು ಸ್ಪೈಸಿಯಾಗಿ ಚೆನ್ನಾಗಿ ಅನಿಸುತ್ತೆ. ಈಗ ಮಿಕ್ಸಿ ಜಾರ್ಗೆ ಆ ಚಿಕನ್ ಹಾಕ್ಕೊಳ್ಬೇಕು. ನಾನು ಕಾಲು ಕೆ ಜಿ ಚಿಕನ್ ಇಟ್ಕೊಂಡಿದ್ನಲ್ಲ, ಅದನ್ನ ಹಾಕಿದೆ. ಮತ್ತು ಇದೆಲ್ಲ ಒಂದು ಬೌಲ್ಗೆ ಹಾಕ್ಕೊಂಡಿದ್ವಲ್ಲ ನಾವು, ಅಚ್ಕಾರದ ಪುಡಿ, ಧನಿಯಾ ಪುಡಿ, ಅದನ್ನೆಲ್ಲ ಹಾಕಿ ಈ ಥರ ಗ್ರೈಂಡ್ ಮಾಡ್ಕೊಳ್ಬೇಕು. ನೋಡಿ, ಚಿಕನ್ ಜೊತೆಗೆ ಮಸಾಲೆ ಗ್ರೈಂಡ್ ಮಾಡಿದ್ರೆ ತಿನ್ನೋಕ್ಕೊಂದು ಟೇಸ್ಟ್ ಇರುತ್ತೆ. ಉಳಿದ ಮೊಟ್ಟೆ ಇತ್ತು ನೋಡಿ, ಬೀಟ್ ಮಾಡಿದ್ನಲ್ಲ, ಅದಕ್ಕೆ ಒಂಚೂರು ಉಪ್ಪು ಮತ್ತು ಪೆಪ್ಪರ್ ಪೌಡ್ರ್ ಹಾಕ್ಕೊಳ್ಬೇಕು. ಆಗ ಅದಕ್ಕೂ ರುಚಿ ಸಿಗುತ್ತೆ, ಇಲ್ಲಾಂದರೆ ಬರೀ ಮೊಟ್ಟೆ ಸಪ್ಪೆ ಅನಿಸುತ್ತೆ. ಪೆಪ್ಪರ್ ಪೌಡ್ರ್ ಮತ್ತು ಸಾಲ್ಟ್ ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಈಗ ತವ ಇಡಿ, ಬೇಕಾದರೆ ಇದನ್ನ ಡೀಪ್ ಫ್ರೈ ಮಾಡ್ಬೋದು, ಈ ಥರನೂ ಫ್ರೈ ಮಾಡ್ಬೋದು. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿ ಅದು ಬಿಸಿ ಆಗ್ತಾಯಿರಲಿ. ಅಷ್ಟರಲ್ಲಿ ನಾನು ಈ ಶೇಪಲ್ಲಿ ಚಿಕನ್ದು ಗ್ರೈಂಡ್ ಮಾಡಿದ್ನಲ್ಲ ಅದನ್ನ ಮಾಡ್ಕೊಂಡಿದ್ದೀನಿ. ನಿಮಗೆ ಬೇಕಂದರೆ ನೀವು ಯಾವ ಶೇಪ್ ಇಷ್ಟ ಅದ್ರಲ್ಲಿ ಮಾಡ್ಕೊಳ್ಬೋದು. ಅದನ್ನು ಈಗ ನಾವು ಬೀಟ್ ಮಾಡಿ ಇಟ್ಕೊಂಡಿದ್ವಲ್ಲ ಮೊಟ್ಟೆ, ಪೆಪ್ಪರ್, ಸಾಲ್ಟ್, ಅದರಲ್ಲಿ ಡಿಪ್ ಮಾಡಿಬಿಟ್ಟು ಆಮೇಲೆ ಬ್ರೆಡ್ ಕ್ರಮ್ಸ್ನ ಹಾಕ್ಕೊಳ್ಬೇಕು. ನೋಡಿ, ಬ್ರೆಡ್ದು ಪೌಡ್ರನ್ನ ಅದಕ್ಕೆ ಮಿಕ್ಸ್ ಮಾಡಿಬಿಟ್ಟು ತವ ಚೆನ್ನಾಗಿ ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಅದನ್ನ ಸಿಮ್ಮಲ್ಲಿ ಇಡಬೇಕು ಸ್ಟೌನ. ಆಮೇಲೆ ಇದನ್ನ ಒಂದೊಂದೇ ಈ ಥರ ಡಿಪ್ ಮಾಡಿ ನಿಧಾನಕ್ಕೆ ಹಾಕ್ಕೊಡ್ಬೇಕು. ನೋಡಿ, ಹಿಂಗೆ ಸುತ್ತ ಹಾಕ್ಕೊಟ್ಟಿದ್ದೀನಿ ನೋಡಿ. ಇದಾದಮೇಲೆ ಒಂದು ಸೈಡ್ ಫ್ರೈ ಆದಮೇಲೆ ಮತ್ತೆ ಇನ್ನೊಂದು ಸೈಡ್ಗೆ ತಿರುಗಿಸ್ಕೊಡ್ಬೇಕು. ತುಂಬ ಚೆನ್ನಾಗಿ ಬರುತ್ತೆ, ಒಳ್ಳೆ ಕಲರ್ಫುಲ್ಲಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಇದನ್ನು ಮಾಡಿ ನೋಡಿ ನೀವು ಹೇಗಿರುತ್ತೆ ಅಂತೇಳಿ. ಮತ್ತು ಇದನ್ನು ಬಿಸಿಯಾಗಿ ತಿನ್ನಬೇಕು, ಆವಾಗ ಒಂದು ಚೆನ್ನಾಗಿ ಅನಿಸುತ್ತೆ, ಟೇಸ್ಟ್ ಅನಿಸುತ್ತೆ. ಮೀನ್ಸ್ ಸ್ವಲ್ಪ ಆರಿದ್ರೂ ಓಕೆ. ತುಂಬ ತಣ್ಣಗೆ ಒಂದು ಟೂ ತ್ರೀ ಅವರ್ಸೆಲ್ಲ ಆಗಿಬಿಟ್ರೆ, ಮೆತ್ತಗಾಗ್ಬಿಟ್ರೆ ಆ ಕ್ರಿಸ್ಪಿನೆಸ್ ಹೊಟ್ಟೋಗುತ್ತೆ, ಟೇಸ್ಟ್ ಇರುತ್ತೆ, ಕ್ರಿಸ್ಪಿನೆಸ್ ಹೊಟ್ಟೋಗುತ್ತೆ. ಹಾಗಾಗಿ ಮಾಡಿ ಇದನ್ನು ಬಿಸಿಯಾಗಿ ಮಾಡಿ ಸ್ವಲ್ಪ ತಣ್ಣಗಾದ ತಕ್ಷಣ ಟೇಸ್ಟ್ ಮಾಡಿ ಸಾಸ್ ಜೊತೆಗೆ ಬೇಕಾ ತಿನ್ನಿ. ನೋಡಿ, ಎರಡು ಸೈಡು ಫ್ರೈ ಆಯಿತು. ಈಗ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಸಾಸ್ ಜೊತೆಗೂ ತಿನ್ಬೋದು, ಹಾಗೇನೂ ಕೂಡ ತಿನ್ಬೋದು. ತುಂಬ ಚೆನ್ನಾಗಿ ಬರುತ್ತೆ ಈ ಚಿಕನ್ ನಗೆಟ್ಸ್. ನೀವು ಮಾಡಿ ನೋಡಲೇಬೇಕು ಹೇಗಿದೆ ಅಂತೇಳಿ. ಟ್ರೈ ಮಾಡಿ, ಮಾಡಿಬಿಟ್ಟು ಹೇಗಿತ್ತು ಅಂತ ನನಗೆ ಹೇಳಿ. ಅಲ್ಲಿವರೆಗೂ ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.